ವೇದಿಕೆ ಮೇಲಿರೋರು ಎಲ್ಲ ನಮ್ಮ ಒಕ್ಕಲಿಗರ ಮುಖಂಡರುಗಳಿಗೆ ನನ್ನ ನಮಸ್ಕಾರಗಳು. ಈಗ ನಾವು ಕೆಲವು ವಿಷಯ ಮಾತಾಡ್ತಾ ಇದ್ದೀವಿ, ಕೆಲವು ಮಾತಾಡ್ತಾ ಇಲ್ಲ. ಫಸ್ಟು ನಮ್ಮ ಜಾತಿ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇರೋರು ಫಸ್ಟ್ ಭಗವಾನ್ ಬಂದ, ಆಮೇಲೆ ಅವನ ಚಿತ್ರನಟ ಅಜಯ್ ಬಂದ, ಈಗ ಯಾರೋ ಸೀತಾರಾಮ್ ಬಂದಿದ್ದಾನೆ. ದಯವಿಟ್ಟು ಸ್ಟೇಜ್ ಮೇಲೆ ಕರೆಯುವಾಗ ನಮ್ಗೆ ಮುಂಚೆ ಗೊತ್ತಿರ್ತದೆ, ಇವಾಗ ನಾವು ಕಾರ್ಯಕ್ರಮಗಳು ಮಾಡೋ ಪರಿಸ್ಥಿತಿ ಮುಂದೆ ಬರುತ್ತೆ. ಸ್ಟೇಜ್ ಮೇಲೆ ಕರೆಯುವಾಗ ಅವನು ಏಕೆ ಏನು ನಮ್ಗೆ ಗೊತ್ತಿದ್ರೆ ಮಾತ್ರ ಅವನ ಕೈಗೆ ಮೈಕ್ ಕೊಡಬೇಕು, ಇಲ್ದಿದ್ರೆ ಕೊಡಬಾರ್ದು. ಅಕಸ್ಮಾತ್ ಯಾರೋ ಕೆಟ್ಟದಾಗಿ ಮಾತಾಡಿದ್ರೆ ಆಯೋಜಕರು ಇಲ್ಲೇ ನಿಂತು ಅವ್ರಿಗೆ ಇಲ್ಲೇ ಪನಿಷ್ಮೆಂಟ್ ಕೊಡೋ ಪರಿಸ್ಥಿತಿಗೆ ನಾವು ಬರಬೇಕು. ಜನ ಇವಾಗ ಅಲ್ಲಿ ಸ್ಟೇಜ್ ಹತ್ರ ಅವ್ನು ಕೆಟ್ಟದಾಗ ಮಾತಾಡಿದ ತಕ್ಷಣ ಎಲ್ಲರೂ ಎದ್ದು ನಿಂತ್ಕೊಂಡು ಗಲಾಟೆ ಮಾಡಿ ಅಲ್ಲೇ ಅವ್ನು ಶಿಕ್ಷೆ ಕೊಟ್ಟಿದ್ದಿದ್ರೆ ಅವ್ನು ಮತ್ತೆ ಅವ್ನು ಕೇಳೋ ಪರಿಸ್ಥಿತಿ ಇರಲ್ಲ, ನಾವೆಲ್ಲ ಸ್ಟ್ರೈಕ್ ಮಾಡೋ ಅವಶ್ಯಕತೆನೂ ಬರಲ್ಲ. ನಾವು ಇನ್ನು ಮುಂದೆ ಏನು ಮಾಡಬೇಕು ಅಂದರೆ ಸ್ಟೇಜ್ ಕೊಡೋಕೆ ಮೊದಲು ವಾರ್ ಮಾಡಿನೇ ಕೊಡಬೇಕು ಅಂತ ಅನಿಸುತ್ತೆ ನನಗೆ. ಕೆಟ್ಟದಾಗಿ ಯಾವುದೇ ಜಾತಿ ಬಗ್ಗೆನೂ ಮಾತಾಡಬಾರ್ದು, ನಮ್ಮ ಜಾತಿ ಅಂತಲ್ಲ ಬೇರೆ ಜಾತಿಗಳ ಬಗ್ಗೆನೂ ನಾವು ಮಾತಾಡಬಾರ್ದು. ನಾವು ಮಾತಾಡಿದಾಗ ನಮ್ಮ ಗೌರವ ಕಡಿಮೆ ಆಗ್ತದೆ ಹೊರತು ಜಾಸ್ತಿ ಆಗಲ್ಲ. ಆದ್ದರಿಂದ ಸ್ಟೇಜ್ ಮೇಲೆ ಯಾರಿಗಾನ ಕೊಡಬೇಕಾದ್ರೆ ನಾವು ಇನ್ನು ಮುಂದೆ ನಮ್ಮೂರಿನಲ್ಲಿ ನಮ್ಮ ಲೀಡರ್ಗಳ ಬಗ್ಗೆ ನಮ್ಗೆ ಗೊತ್ತಿರ್ತದೆ, ಅವ್ನು ಏಕೆ ಏನೋ ಗೊತ್ತಿರ್ತದೆ, ಅವ್ರನ್ನ ಸ್ವಲ್ಪ ನಾವೇ ಸೈಡಿಗೆ ತಳ್ಳಿಬಿಟ್ರೆ ಸರೋಗುತ್ತೆ. ಸಮಾಜದ ಕಾಳಜಿ ಇರೋರು, ಜಾತಿ ಬಗ್ಗೆ ಕಾಳಜಿ ಇರೋರು ಮಾತ್ರ ನಾವು ಅವಕಾಶ ಮಾಡಿಕೊಡ್ಬೇಕು ಮೊದಲನೇದು. ಎರಡನೇದು, ಈಗ ರೈತರ ಮಕ್ಕಳಿಗೆ ಹೆಣ್ಣುಗಳು ಸಿಗ್ತಾ ಇಲ್ಲ ಯಾಕೆ ಹೇಳಬೇಕು ಅಂದರೆ, ರೈತರು ಯಾರು ನಮ್ಮ ನನಗೆ ಗೊತ್ತಿದ್ದಂಗೆ ಇವತ್ತು ತೋಟಗಳು ಮಾಡ್ತಾ ಇರೋರು ಬಡವರು ಯಾರೂ ಇಲ್ಲ, ಎಲ್ಲ ಸಾಹುಕಾರರೇ ಇರೋದು. ಇಲ್ಲಿ ಒಂದು ಕೊರತೆ ಇದೆ. ಸಿಟಿಲಾಗಿರೋರು ಟಿಪ್ ಟಾಪ್ ಆಗಿ ಸೂಟು ಬೂಟು ಹಾಕೊಂಡು ಒಳ್ಳೆ ಐರನ್ ಮಾಡಿರೋ ಬಟ್ಟೆಗಳು ಹಾಕೊಂಡು ಕೆಲ್ಸಕ್ಕೆ ಹೋಗ್ತೀವಿ. ರೈತರ ಮಕ್ಕಳು ಏನು ಅಂದರೆ ಅವ್ರು ಹೇಗಿರ್ತಾರೋ ಹಾಗೆ ಇರ್ತಾರೆ. ಇವತ್ತು ನಾವೇ ಇವ್ ನಾನು ಹಳ್ಳಿನಲ್ಲೇ ಇದ್ದು ಬಂದಿರೋನು, ಸಿಟಿನಲ್ಲಿ ನನ್ನ ಮಗುನ ಓದಿಸಿದ್ಮೇಲೆ ಹಳ್ಳಿನಲ್ಲಿ ಅವ್ನು ಗಡ್ಡನೂ ಓಡಿಸಲ್ಲ, ತಲೆ ಬಾಚಲ್ಲ, ಒಳ್ಳೆ ಡ್ರೆಸ್ ಸೆನ್ಸ್ ಇರಲ್ಲ. ಹಂಗೆ ಆ ಥರದ್ದನ್ನು ನಾನು ಹಳ್ಳಿನೂ ಅಂತ ಹೇಳಕ್ಕೆ ನಾನು ಸ್ವಲ್ಪ ಮುಜುಗರ ಪಡ್ತೀನಿ. ಇವತ್ತು ನಮ್ಮ ಮನೆಗಳಲ್ಲಿ ನಾವೇ ನಮ್ಮ ಮಕ್ಕಳಿಗೆ ಅದನ್ನು ಹೇಳೋ ಪರಿಸ್ಥಿತಿನಲ್ಲಿ ಇಲ್ಲ. ಕಾರಣ ಏನು ಅಂದರೆ, ನಾವು ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಮಕ್ಕಳನ್ನ ಹೈಯರ್ ಲೆವೆಲ್ ಕಲಿಸ್ತೀವಿ. ಬಟ್ ಇಲ್ಲಿ ನಮ್ಮ ಮಧ್ಯದಲ್ಲಿ ಏನಾಗ್ತದೆ ಅಂದರೆ ಕಮ್ಯುನಿಕೇಷನ್ ಗ್ಯಾಪ್ ಜಾಸ್ತಿ ಆಗ್ತಾ ಇದೆ. ನಾವು ಅವ್ರಿಗೆ ಏನು ಕಲಿಸ್ಬೇಕು, ಮೂಲಭೂತವಾಗಿ ಸಂಸ್ಕಾರ ಕಲಿಸ್ಕೊಡಲ್ಲ. ಸ್ಕೂಲ್ಗಳಲ್ಲಿ ಸಂಸ್ಕಾರ ಕಲಿಸಲ್ಲ, ತಂದೆ ತಾಯಿಗಳೇ ಕಲಿಸ್ಬೇಕು. ಮನೆಯೇ ಮೊದಲ ಪಾಠಶಾಲೆ ಅಂತ ಏನು ಕೇಳಿದ್ದಾರೆ. ಬಟ್ ಈ ಕಮ್ಯುನಿಕೇಷನ್ ಗ್ಯಾಪಲ್ಲಿ ನಮ್ಮ ಮಕ್ಕಳಿಗೆ ನಾವು ಏನೂ ಕಲಿಸ್ತಾ ಇಲ್ಲ. ಈಗ ನಾನೇ ಕಟ್ಟಿಂಗ್ ಮಾಡಿಸಿ ಶೇವಿಂಗ್ ಮಾಡೋದ, ಅಯ್ಯ ಬಿಡಿ ಚಿಕ್ಕಪ್ಪ, ಅವನು ಕರ್ಕೊಂಡಾಗ ಯಾವ್ದಾರ ಹುಡುಗಿಗೆ ತೋರಿಸಿದ್ರೆ ನನ್ನನ್ನೇ ಹೇಳ್ತೀನಿ, ನಾನೇ ಏನು ಕೊಡಲ್ಲ. ನಮ್ಮನೆಗಿರೋ ಗಂಡು ಮಗು ಇರೋ ಪರಿಸ್ಥಿತಿಗೆ ಅವನು ಇಂಜಿನಿಯರ್ ಅಲ್ಲ, ಅವ್ನು ಲಕ್ಷ ತಗೊಂಡ್ರು ನಿಜವಾಗ್ಲೂ ನಾನು ನನ್ನ ಮಗಳು ನಾನು ಕೊಡಲ್ಲ. ನಾನು ಹೇಳೋದು ಎಲ್ಲ ಇದೆ ತಾನೆ, ಒಂದು ಸ್ವಲ್ಪ ಏನು ಟಿಪ್ ಟಾಪ್ ಕಾಣಿಸ್ಬೇಕು. ಇವತ್ತು ಮಕ್ಕಳು ಕಾರ್ ತಗೊಂಡಿದ್ದಾರೆ, ಬುಲೆಟ್ಗಳು ತಗೊಂಡಿದ್ದಾರೆ, ಎಲ್ಲ ಹೈ ಲೆವೆಲ್ ಆಗಿದ್ದೀವಿ. ಬಟ್ ಆ ಡ್ರೆಸ್ ಸೆನ್ಸ್ ಅನ್ನೋದು ಒಂದು ಚೂರು ಬರಬೇಕು. ಜೊತೆಗೆ ಇವಾಗ ಹಿರಿಯರು ನಾವೇ ಮದುವೆಗೆ ಹೋಗ್ತೀವಿ, ವಯಸ್ಸು ಬಂದಿರೋ ಮಗನವನೇ ನಮ್ಮ ಜೊತೆನಲ್ಲಿ ಅವ್ನು ಕರ್ಕೊಂಡು ಹೋಗಲ್ಲ, ಅವ್ನು ಬರಲ್ಲ, ನಾವು ಕರ್ಕೊಂಡು ಹೋಗಲ್ಲ. ಸಮಾಜಕ್ಕೆ ಪರಿಚಯ ಹೆಂಗಾಗ್ತಾನೆ ಅವನ? ಅವನಾಯ್ತು, ಇವಾಗ ಪ್ರಾಣಿನೂ ಬದುಕ್ತದೆ, ಅವನು ಬದುಕ್ತಾನೆ ಅಷ್ಟೇ. ತೋಟ ಆಯಿತು ಮನೆ ಆಯಿತು, ತೋಟ ಆಯಿತು ಮನೆ ಆಯಿತು. ಅದಕ್ಕೆ ಮುಕ್ತಿ ವಾಹಿನಿಗೆ ಆ ಎಲ್ಲ ಗಂಡು ಮಕ್ಕಳನ್ನ ಮದುವೆ ಆಗಿಲ್ಲ, ಆಗಿರೋರು ಕರ್ಕೊಂಡು ಮದುವೆಗಳು ಕರ್ಕೊಂಡು ಬಂದರೆ, ಇವಾಗ ನಮ್ಮ ಅಣ್ಣ ಮಗ ಒಬ್ಬನಿದ್ದಾನೆ, ಇನ್ನೊಬ್ಬ ಅಣ್ಣ, ಅವ್ರ ಮಗನ್ನ ಪ್ರತಿದಿನ ನಮ್ಮ ಅಣ್ಣಗೆ ನಾನು ಹೇಳಿರೋದು ಇಷ್ಟೇ, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ ಮಗನ್ ಕರ್ಕೊಂಡು ಬರಂಗಿದ್ರೆ ಬಾ, ಇಲ್ದಿದ್ರೆ ಯಾವ ಕಾರ್ಯಕ್ರಮಕ್ಕೂ ಹೋಗ್ಬೇಡ ನೀನು. ಯಾಕಂದ್ರೆ ಇವಾಗ ನಾನು ಹೆಚ್ಚು ಕಮ್ಮಿ ಇನ್ವಿಟೇಷನ್ ಹಂಚಿದ್ರೆ ಐದು ಸಾವಿರ ಹಂಚ್ಬೇಕು, ನಮ್ಮ ಅಣ್ಣ ಐನೂರು ಕಾರ್ಡ್ ಹಂಚ್ತಾರೆ. ಯಾಕೆ? ಮಗನ್ನೆಲ್ಲೂ ಕರ್ಕೊಂಡು ಹೋಗಲ್ಲ. ಅಲ್ಲಿಗೆ ಸಂಬಂಧಗಳೆಲ್ಲ ನಶಿಸಿ ಹೋಗ್ತಾ ಇರ್ತವೆ. ಅದಕ್ಕೆ ಮನೆಗಳಲ್ಲಿರೋ ನಮ್ಮ ಮಕ್ಕಳನ್ನ ಮುಕ್ತಿನ ಮುಕ್ತಿವಾಹಿನಿಗೆ ನಾವೇ ಕರ್ಕೊಂಡ್ಬರ್ಬೇಕು ಫಸ್ಟು. ನಮ್ಮ ಜೊತೆನಲ್ಲಿ ಈ ಥರ ಕಾರ್ಯಕ್ರಮ ಬಂದಾಗ ಏ ಬೇರೆ ಎಲ್ಲೋ ಏನೇ ಕೆಲಸ ಮಾಡೋ ಬದಲು ಒಂದು ದಿನ ಈ ಥರ ಕಾರ್ಯಕ್ರಮಕ್ಕೆ ನನ್ನ ಜೊತೆಯಲ್ಲಿ ಬಾ, ಫಸ್ಟ್ ಗಾಡಿ ಹತ್ತು. ನಮ್ಮ ಮನೆಗಿರೋ ಮಕ್ಕಳನ್ನ ಅಣ್ಣ ತಮ್ಮಂದ್ರನ್ನ ನಾವು ಕರ್ಕೊಂಡು ಬಂದಾಗ ನಮ್ಮ ನಮ್ಮ ಒಗ್ಗಟ್ಟನ್ನು ನೋಡಿ ಅಕ್ಕಪಕ್ಕದವರು ಉದಾಹರಣೆ ತಗೊಂತಾರೆ. ಆದ್ರಿಂದ ಇನ್ನು ಮುಂದೆ ಆದ್ರೂ ಇವಾಗ ಹಳ್ಳಿಗಳಲ್ಲಿ ಏನು ನೀವು ಪ್ರಚಾರ ಮಾಡ್ತೀರಾ, ಅಟ್ಲೀಸ್ಟು ಮಗು ನೋ ಆ ಹುಡುಗನ್ ನೋಡಿದ್ರೆ ಹೆಣ್ಣು ಒಪ್ಕೊಬೇಕು. ಇವಾಗ ನಾನು ರೈತರ ಮಗಳ, ಇವಾಗ ನಾನು ಹುಡುಕ್ತಾ ಇರೋದು ನನ್ನ ಮಗಳಿಗೆ ರೈತರ ಮಗನಿಗೆ ಕೊಡ್ಬೇಕು. ಅವ್ನು ಕೆಲ್ಸಕ್ಕೆ ಹೋದ್ರೆ ಹೋಗ್ಲಿದ್ರೆ ಇಲ್ಲಿ ತೋಟ ಮಾಡ್ತಾನ ಮನೆ ಕಡೆ. ಆಮೇಲೆ ಇನ್ನೊಂದು ಇವಾಗ ಇನ್ನೊಂದು ಹೊಸದಾಗಿ ಉಟ್ಕೊಂಡಿದ್ದೀನಿ, ಗೌರ್ಮೆಂಟ್ ಕೆಲಸ, ಮನೆ ಇದೆಯಾ, ಕಾರ್ ಇದೆಯಾ, ಬಂಗ್ಲೆ ಇದೆಯಾ? ನಾವೆಲ್ಲ ಐವತ್ತು ವರ್ಷ ಆದ್ರೂ ಮನೆಗಳು ಮಾಡೋಕ್ಕಾಗಿಲ್ಲಪ್ಪ. ಆ ಮದುವೆ ಆಗ್ಬೇಕಾಗಿರೋ ಹುಡುಗನು ಅಷ್ಟು ಆಸ್ತಿ ಎಲ್ಲಿಂದ ಮಾಡಕ್ ಸಾಧ್ಯ? ಸಿಂಪಲ್ ಆಗಿ ಇವಾಗ ನಾನು ನೋಡ್ತಾ ಇರೋದೇನು, ಒಬ್ಬ ಗಂಡು ಮಗು ಯಾಗಿರ್ಬೇಕು, ಅಪ್ಪನ ಹೇಳ್ದಂಗೆ ಕೇಳ್ತಾನ, ಅಪ್ಪನ ಆಸ್ತಿನ ಉಳಿಸ್ಕೊಂಡು ಹೋಗ್ತಾನ, ಎಂಜಾಯ್ ಮಾಡ್ತಾ ಇದ್ದಾನ, ಉಳಿಸ್ಕೊಂಡು ಹೋಗ್ತಾನೆ ಅಂದಮೇಲೆ ಅವನಲ್ಲಿ ಒಳ್ಳೆ ಕ್ವಾಲಿಟಿ ಇದೆ, ಮುಂದಕ್ಕೆ ಅವನು ಇರೋದನ್ನ ಸಂಪಾದನೆ ಮಾಡ್ಕೊಂತಾನೆ. ಮನೆ ತಗೊಂತಾನೆ, ಬುಲೆಟ್ ತಗೊಂತಾನೆ, ಅವ್ನು ಆಮೇಲೆ ಏನ್ ಬೇಕಾದ್ರೂ ಮಾಡ್ಕೊಂತಾನೆ. ಆ ಒಂದು ಒಳ್ಳೆ ಕ್ವಾಲಿಟಿ ನಾವು ನೋಡ್ತೀವಿ. ಇವಾಗ ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಲ್ಲ, ಒಬ್ಬ ಹೆಣ್ಣಿನ ತಂದೆಯಾಗಿ ನಾನು ಏನ್ ನೋಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಗಂಡು ಮಕ್ಕಳಲ್ಲಿ, ಹಳ್ಳಿಗಳಲ್ಲಿರೋ ಗಂಡು ಮಕ್ಕಳಲ್ಲಿ ಆ ಕ್ವಾಲಿಟಿ ಇದೆಯಾ? ಆಮೇಲೆ ಊರಲ್ಲಿ ಯಾವುದೇ ಹಬ್ಬ ಅಂದಾಗ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗಿರೋದು ಫಸ್ಟು ಅಲ್ಲಿ ಇಟ್ಕೊಬೇಕು ಹೋಗಿ. ಊರಿನ ಯಾವುದೇ ಕಾರ್ಯಕ್ರಮದ ಜವಾಬ್ದಾರಿ ಸ್ಥಾನಗಳಲ್ಲಿ ನಮ್ಮ ಮಕ್ಕಳು ನಿಲ್ಲೋ ರೀತಿನಲ್ಲಿ ನಾವೇ ಪುಷ್ ಮಾಡಿ ನಾವು ಹೋಗ್ಬೇಕು, ನಮ್ಮ ಮಕ್ಕಳನ್ನ ಹೇಳ್ಕೊಂಡು ಹೋಗ್ಬೇಕು. ಆವಾಗ ಹತ್ತು ಜನ ಕಾಣಿಸ್ತೀವಿ, ನಮ್ಮಲ್ಲಿ ಒಳ್ಳೆ ಸಂಸ್ಕಾರ ಬರು, ನಮ್ಮ ನಮ್ಮಲ್ಲಿ ಸಂಸ್ಕಾರ ಇದೆ, ನಮ್ಮ ಮಗು ಕೇಳ್ಕೊಳ್ತೀವಿ. ಊರಲ್ಲಿ ಕಾರ್ಯಕ್ರಮಗಳೆಲ್ಲ ನಡೀತವೆ. ಎಲ್ಲರನ್ನೂ ಒಂದುಗೂಡಿಸೋದಕ್ಕೆ ಒಂದು ಒಳ್ಳೆ ಏನು ಸ್ಟೇಜ್ ಆಗುತ್ತೆ. ಅದಕ್ಕೆ ತೊಂಬತ್ತು ಪರ್ಸೆಂಟು ನಾನು ನೋಡಿದಂಗೆ ಇವತ್ತೆಲ್ಲ ಮಕ್ಕಳು ಬೆಂಗಳೂರಲ್ಲಿದ್ದಾರೆ, ಹಳ್ಳಿಗಳಿಗೆ ಬರಲ್ಲ. ಆಮೇಲೆ ಜೊತೆಗೆ ಈಗ ಇನ್ನೊಂದು ಹೊಸ ಟ್ರೆಂಡು, ಯಾಕೆ ಹೆಣ್ಮಕ್ಳವರು ಸಿಟಿನಾಗೆ ಇರೋನ್ನೇ ಹುಡುಕ್ತಾರೆ ಅಂದರೆ ಬಲಿಕ ಬಕ್ರ. ಇಲ್ಲಿಂದ ಹೋಗಿರೋ ಹುಡುಗರು ಏನು ಕೆಲಸ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ, ಮನೆಗೆ ಬರ್ತಾರೆ. ಅವ್ನು ಮುಖ್ಯವಾಹಿನಿಗೆ ಬಂದಿರಲ್ಲ, ಅವ್ನಿಗೆ ಇನ್ನೇನು ಗೊತ್ತಿಲ್ಲ. ಆದ್ದರಿಂದ ಆ ಹುಡುಗನು ನಮ್ಮಲ್ಲಿ ಅದನ್ನು ಕೇಳ್ಕೊಂಡು ಬಿದ್ದಿರ್ತಾನೆ. ಸಿಟಿನಾಗ ಇವತ್ತು ಗಂಡು ಗಂಡ್ಮಕ್ಳನ್ನ ಆಯ್ಕೆ ಮಾಡ್ಕೊಂತ ಇರೋ ಮೂರು ಉದ್ದೇಶನೇ ಎಲ್ಲ ಹೆಣ್ಮಕ್ಳ ತಂದೆಗಳು ಅದನ್ನೇ. ಎಲ್ಲ ಮನೆಗಳಿಗೇನು ಯಜಮಾನ ನಿನ್ ಕೈ ಕೇಳು ಕೇಳ್ಕೊ ಕೇಳ್ಕೊಳೋದು ಹೇಗೆ ಅಂದ್ರೆ ನೋಡಿ ಈ ಥರದವ್ರು ಹೋಗಿರ್ತಾರೆ. ಅದಕ್ಕೆ ನಾವು ಎಲ್ಲ ಕಡೆನೂ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ರೆ ಮುಖ್ಯವಾಹಿನಿಗೆ ನಾವು ಆಸ್ತಿ ಮಾಡೋದಕ್ಕಿಂತ ಹೆಚ್ಚಾಗಿ ಮಕ್ಕಳನ್ನ ಸಂಸ್ಕಾರವಂತರು ಮಾಡಬೇಕು. ಅವ್ರನ್ನ ಕರ್ಕೊಂಡು ಬನ್ನಿ ಪ್ರತಿ ಊರುಗಳಲ್ಲೂ, ಪ್ರತಿ ಹುಡುಗರನ್ನ ಎಳ್ಕೊಂಡು ನಾವು ಜೊತೆಲಿ ಓಡಾಡಿದಾಗ ಹಂಡ್ರೆಡ್ ಪರ್ಸೆಂಟು ಯಾಕೆ ರೈತರ ಮಕ್ಕಳಿಗೆ ಹೆಣ್ಣು ಕೊಡಲ್ಲ. ಇಷ್ಟೇಳಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.